ನಾಲ್ಕು ದಿಕ್ಕಿನಲ್ಲಿ ನಾವು ನಿಲ್ತೀವಿ.
ಅದು ಬಂದಾಗ ಸಮಯ ಬಂದಾಗ ಹೇಳೋಣ, ಈಗೇನು ಅವಶ್ಯಕತೆ ಇಲ್ಲದ. ಇನ್ನು ಕುಸ್ತಿ ದೂರ ಇದೆ, ಕುಸ್ತಿ ಆ ಕಡೆ ಬಂದಾಗ ಅದನ್ನ ಬಗ್ಗೆ ಹೇಳೋಣ. ಈಗ ಬೇರೆ ಬೇರೆ ಕೆಲಸ ಮಾಡೋಣ, ಇನ್ನೂ ಟೈಮ್ ಇದೆ. ಅದು ಸಮಯ ಬಂದಾಗ ಅದ್ರ ಬಗ್ಗೆ ಹೇಳ್ತೀವಿ, ಇವತ್ತು ಹೇಳೋದು ಅವಶ್ಯಕತೆ ಇಲ್ಲ.
ಸರ್, ಎಲ್ಲೋ ಒಂದು ಕಡೆ ಜಿಲ್ಲೆಯಲ್ಲಿ ಜಾರಕಿಹೊಳಿ ಬ್ರದರ್ಸ್ ವಿರುದ್ಧ ಒಂದು ಸಂಘಟನೆ ಆಗ್ತಿರುವಂಥದ್ದು, ಇದ್ರ ಬಗ್ಗೆ ಇವತ್ತು ಕನ್ನಡ ಮಠದಾಗ ಸಭೆ ಕೂಡ ಆಯೋಜನೆ ಮಾಡ್ತಾರೆ.
ಅದು ನಡೀತದೆ, ಅದೇನು ಹೊಸದೇನಲ್ಲ. ಇಪ್ಪತ್ತು ವರ್ಷದಿಂದ ಅಲ್ಲಲ್ಲಿ ಸಭೆಗಳಾಗ್ತವೆ, ತಾವು ಸಭೆ ಆಗ್ತವೆ.
ಹ್ಞೂ ಸರ್.
ಅವ್ರ ಶಕ್ತಿ ಅವ್ರ ಪ್ರದರ್ಶನ ಮಾಡೋದು ಒಗ್ಗಟ್ಟು, ನಮ್ಮ ಒಗ್ಗಟ್ಟು ನಾವು ಪ್ರದರ್ಶನ ಮಾಡ್ತಾ ಇದ್ದೀವಿ. ಅದು ರಾಜಕೀಯದಲ್ಲಿ ಅದೇನು ಸ್ವಾಭಾವಿಕ, ಅದರಲ್ಲಿ ಏನು ಎಲ್ಲರೂ ಹಿಡಿತ ಸಾಧಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಇವತ್ತು ಕೂಡ ಕನ್ನೇರಿ ಮಠದಲ್ಲಿ ಬಹುಶಃ ಸಭೆ ಇದೆ ಅಂತ ನಾನು ಕೇಳಿದ್ದೀನಿ ಸಾಯಂಕಾಲ, ಗೊತ್ತಿಲ್ಲ ಅದ್ರ ಬಗ್ಗೆ.
ಸರ್, ರಮೇಶ್ ಕತ್ತಿ ಅವ್ರ ಹೇಳಿಕೆಗೆ ಸರ್ ತಾವೇನು ಹೇಳ್ತೀರಿ ಸರ್? ಯಾಕಂದರೆ ನೀವು ಸಾಕಷ್ಟು ಕೆ ಬಿ ಎಲೆಕ್ಷನ್ ಬಂದು ಸರ್.
ಅದೇ ಹೇಳಿದ್ರೆ ಟೈಮ್ ಬಂದಾಗ ಹೇಳ್ತಂತ ಹೇಳಿದ್ರೆ ಟೈಮ್ ಬರಲಿ, ಇಷ್ಟು ಅವಶ್ಯಕತೆ ಇನ್ನೂ ಇಲ್ಲ, ಅವ್ರು ಟೈಮ್ ಬಂದಾಗ ಹೇಳ್ತಿದ್ರ ಬಗ್ಗೆ.
ಓಕೆ ಸರ್, ಇನ್ನೊಂದು ಸರ್, ಮೋದಿ ಅವರು ಇಲ್ಲದೆ ಬಿ ಜೆ ಪಿ ಪಕ್ಷ ಇಲ್ಲ ಅಂತ ಹೇಳಿ ಸರ್ ಬಿ ಜೆ ಪಿ ಸಂಸದರು ಒಬ್ರು ಹೇಳಿರುವಂಥದ್ದು ಸರ್.
ಅದು ಕರೆಕ್ಟ್, ನಾವು ಹೇಳಿದ್ರಲ್ಲ, ನಾವು ಕೂಡ ಸಾಕಷ್ಟು ಸಾರಿ ಹೇಳಿದ್ವಿ, ಮೋದಿ ಇರುವವರೆಗೆ ಬಿ ಜೆ ಪಿ ಅಂತ ನಾವು ಸಹ ಸಾಕಷ್ಟು ಸಾರಿ ಹೇಳಿದ್ವಿ.
ಹ್ಞೂ ಸರ್.
ಅದು ನಿಜ, ಅದರಲ್ಲಿ ಏನು ಪ್ರಶ್ನೆ ಇಲ್ಲ. ಯಾಕಂದ್ರೆ ಅವ್ರದ್ದೇ ಆದ ವೋಟ್ ಬ್ಯಾಂಕ್ ಇದೆ ವೈಯಕ್ತಿಕ, ಅವ್ರಿಲ್ಲ ಅಂದರೆ ಅದು ಬಿ ಜೆ ಪಿ ಜೊತೆ ಬರೋಲ್ಲ.
ಗೊತ್ತಾ
ಸಾಕಷ್ಟು ಜನ ಹೇಳ್ಯಾರೆ, ಅದು ವ್ಯಾಖ್ಯಾನ ಕೂಡ ಮಾಡಿದ್ದಾರೆ, ಎಕ್ಸ್ಪರ್ಟ್ ಕೂಡ ಹೇಳಿದ್ದಾರೆ. ನಾವು ಕೂಡ ಸಾಕಷ್ಟು ಸಾರಿ ಹೇಳಿದ್ವಿ ಮೋದಿ ಇರುವವರೆಗೆ ಬಿ ಜೆ ಪಿ ಅಂತ.
ಸರ್, ಎಲ್ಲೋ ಮುಂದೆ ಮುಂಬರುವ ಡಿ ಸಿ ಸಿ ಚುನಾವಣೆಯಲ್ಲಿ ಎಲ್ಲೋ ಲಿಂಗಾಯತ್ ವರ್ಸಸ್ ಜಾರಕಿಹೊಳಿ ಆಗೋ ಸಂಭವ ಏನಾದರೂ ತಮಗೆ ಅನಿಸಿದೆಯಾ?
ಇಲ್ಲ,
ಯಾಕಂದ್ರೆ ಎಲ್ಲ ಲಿಂಗಾಯತ್ ನಾಯಕರು ಒಂದಾಗಿ ಡಿ ಸಿ ಸಿ ಬ್ಯಾಂಕ್ ಚುನಾವಣೆ ಮಾಡಕ್ಕೆ ಮುಂದಾಗಿದ್ದಾರೆ.
ಹಂಗೇನಿಲ್ಲ, ಸಭೆ ಅಷ್ಟೇ, ಅದು ಸಭೆಗೆ ಸೀಮಿತ ಆಗಿರ್ತೈತೆ. ಅದು ಪ್ರಾಕ್ಟಿಕಲ್ ಬೇರೆ, ಥಿಯರಿ ಬೇರೆ. ಥಿಯರಿ ಆಗ್ತಾ ಇದೆ ಜಿಲ್ಲೆಯಲ್ಲಿ, ಪ್ರಾಕ್ಟಿಕಲ್ ಆಗೋಲ್ಲ. ನಾವು ಪ್ರಾಕ್ಟಿಕಲ್ ಪರವಾಗಿ ಇರ್ತೀವಿ.
ಸರ್, ಕೆ ಬಿ ಚುನಾವಣೆ ಮಾಡ್ತೀರಾ ಅಥವಾ ಈ ಬಾರಿ ಏನಾದರೂ ಕಾಂಪ್ರಮೈಸ್ ಮಾಡ್ಕೋತಾರೆ?
ಅದು ನೋಡ್ಬೇಕು, ಅದೇನು ಜನ ಮುಖಂಡರು ತೀರ್ಮಾನ ಮಾಡ್ತಾರೆ ಅದ್ರ ಬ ಯಾಕಂದ್ರೆ ಅದ್ರ ಬಗ್ಗೆ ಸಾಕಷ್ಟು ಮುಖಂಡರಿದ್ದಾರೆ, ಅವರು ಚರ್ಚೆ ಮಾಡಬೇಕು, ನಾವು ಮಾಡಬೇಕು.
ಹ್ಞೂ ಸರ್.
ಮತದಾರರಿದ್ದಾರೆ, ಮುಖಂಡರಿದ್ದಾರೆ. ಸೊ ಜನಕ್ಕೆ ಏನು ಒಳ್ಳೇದಾಯ್ತು ಅದು ಮಾಡುವಂಥ ಪ್ರಯತ್ನ ಮಾಡ್ತೀವಿ.
ಸರ್, ನಿನ್ನೆ ನಾವು ಕಲಗೋಡ ಮಾಜಿ ಅಧ್ಯಕ್ಷರು ಸರ್ ಏನು ಅವ್ರು ಆರೋಪ ಮಾಡ್ತಾರೆ ಅಂದರೆ ನೂರ ಇಪ್ಪತ್ತೈದು ಜನ ನೇಮಕವನ್ನು ಆಗ ನಾ ಇದ್ದಾಗಲೇ ಮಾಡಿ ಅವ್ರಿಗೆ ಈಗಾಗಲೇ ವೇತನ ಕೂಡ ನೀಡಿದ್ದೀವಿ, ಈಗ ಬಂದು ಇವ್ರು ಪೋಸ್ಟ್ ಕೊಡ್ತಾ ಇದ್ದಾರೆ ಅಂತ ಇದು ಆರೋಪ ಮಾಡ್ತಾರೆ ಸರ್.
ಮುಗಿದೋದ್ಲ ಅವನ್ಯಾರ ಮುಗಿದೋಯ್ತು ಕತೆ ಅದು. ತಿದ್ದಾಗ ಯಾಕೆ ಕೊಟ್ಟಿಲ್ಲ ಅಂತ ಅದು ಹದಿನೈದರಾಗ ಆಗಿದೆ ಅದು ಡಿಸಿಷನ್.
ಅಲ್ಲ, ಅವ್ರು ಆಗಾಗಲೇ ಕೊಟ್ಟಿರ್ತಾರೆ ಸರ್.
ಯಾವಾಗ್ರೆ ಹದಿನೈದು ಎಷ್ಟು ವರ್ಷ ಆಯ್ತು?
ಹ್ಞೂ
ಹತ್ತು ವರ್ಷ ಆಯ್ತು. ಮತ್ತು ಅವಾಗ ಕೊಡಬೇಕಿತ್ತು, ಇವ್ರು ಕೊಟ್ಟಿಲ್ಲ, ನಾವು ಬಂದ್ಮೇಲೆ ಕೊಟ್ಟಿದ್ವಿ.
ಹ್ಞೂ
ಮತ್ತು ಅವರು ಅಧಿಕಾರದಿಂದ ಇಳಿಯೋಕ್ಕಿಂತ ಮುಂಚೆನೇ ಕೊಡ್ಬೋದಾಗಿತ್ತಲ್ಲ ರೀ.
ಹ್ಞೂ
ಪೋಸ್ ಕೊಡುವಂಥದ್ದು ಅವಶ್ಯಕತೆ ನಮಗಿಲ್ಲ. ಅದನ್ನು ನಾವು ಕಲ್ತಿಲ್ಲ, ಆ ಕಲೆನೇ ಇಲ್ಲ ನಮ್ಮ ಕಡೆ. ಪೋಸು ಏನಿದ್ದು ಪ್ರಾಕ್ಟಿಕಲ್ ಅಷ್ಟೇ, ಥಿಯರಿ ಇಲ್ಲ. ಸಮಯ ಬಂದಾಗ ಹೇಳ್ತದೆ ಅದ್ರ ಬಗ್ಗೆ ಎಲ್ಲರೂ.
ಓಕೆ, ತಾವು ಏನಾದರೂ ಸಮಾವೇಶ ಮಾಡ್ತೀರಾ ಸರ್ Hukkeri ಕ್ಷೇತ್ರದಲ್ಲಿ ಈ ಬಾರಿ?
ಇಲ್ಲ, ಸಮಾವೇಶದಲ್ಲಿ ನಮಗೇನು ಭರವಸೆ ಇಲ್ಲ. ಐದು ಲಕ್ಷ ಜನನೂ ಕೂಡಿಸಿದ್ದೀವಿ. ಎಷ್ಟು ಹೈಯೆಸ್ಟು?
ಐದು ಸರ್.
ಇಲ್ಲಿ ಎಷ್ಟು ಜನ ಇದ್ದಾರೆ? ಎರಡು ಸಾವಿರ ಜನ ಇದ್ರು. ಹ್ಞೂ, ಹಂಗೆ ಐದು ಲಕ್ಷವರೆಗೆ ಚಿತ್ರದುರ್ಗ ಕೂಡಿಸಿದ್ದು ಇತಿಹಾಸ ಇದೆ. ಒಂದು ಲಕ್ಷ ಕೂಡಿಸಿದ್ದೀವಿ, ಐವತ್ತು ಸಾವಿರ ಕೂಡಿಸಿದ್ದೀವಿ. ಹ್ಞೂ ಸೊ ಜನ ಕೂಡಿಸೋದು ನಮಗೇನು ಅದೇನು ಹೊಸದಲ್ಲ, ಅದರಿಂದನೇ ಎಲ್ಲ ಆಗ್ತೈತೆ ಅಂತ ಹೇಳೋಕ್ಕಾಗೋಲ್ಲ.
ಒಟ್ಟಿನಲ್ಲಿ ಶೀಘ್ರದಲ್ಲಿ ಕೌಂಟರ್ ಕೊಡ್ತೀರ ಸರ್?
ನೋಡೋಣ, ಸಮಯ ಬಂದಾಗ ಹೇಳ್ತೀವಿ. ಇದೆ ಆತ ಅಂಥದ್ದೇನು ಅಷ್ಟು ಅರ್ಜೆಂಟ್ ಏನಿಲ್ಲ. ಅವ್ರಿಗೆ ಅರ್ಜೆಂಟ್ ಇದ್ದಟ್ಟು ನನಗೆ ಅರ್ಜೆಂಟ್ ಇಲ್ಲ. ಅದು
ಅಲ್ಲ ಸರ್, ಇವ್ರು ಟಿ ಪಿ ಎಲ್ಲಿ ಇರಲಿಲ್ಲ, ಇಲ್ಲಿ ಬಂದು.
ಸ್ವಾಮೀಜಿಯವ್ರ ಭೇಟಿ ಭಾಳ ದಿವಸದಿಂದ ಇತ್ತು, ಅವ್ರ ಭಕ್ತರೆಲ್ಲ ಹೋಗೋಣ ಅಂತ ಹೇಳಿದರು. ಈಗ ಅವ್ರಿಗೆ ಎಷ್ಟು ಅರ್ಜೆಂಟ್ ಇದೆ, ನನಗೆ ಅಷ್ಟು ಅರ್ಜೆಂಟ್ ಇಲ್ಲ. ಯಾಕಂದ್ರೆ ನಾವು ಆಯುರ್ವೇದಿಕ್ ಡಾಕ್ಟ್ರ್ ಇದ್ದಂಗೆ ನಮ್ಗೆ ಸ್ಲೋ ಇರ್ತೈತೆ ಯಾವಾಗಲೂ.
ಓಕೆ ಓಕೆ
ಸರ್, ಅಶೋಕ್ ಪೂಜಾರಿ ಅವರು ಪ್ರೆಸ್ ಮೀಟ್ ಮಾಡಿದ್ದಾರೆ.
ಹಾಂ, ಯಾವ್ದಾದ್ರು ಇವತ್ತು ಬೆಳಗ್ಗೆ ಬಂದಿದ್ದರು, ಅದು ಜಿಲ್ಲಾಕ್ಕೆ ಬೆಂಗಳೂರಿಗೆ ಒಂದು ನಿಯೋಗ ಹೋಗ್ಬೇಕಂತ.
ಒಂದು ನಿಮ್ಮ ನೇತೃತ್ವದಲ್ಲಿ ಒಂದು
ಇನ್ನೂ ಡಿಸೆಂಬರ್ವರೆಗೆ ಟೈಮ್ ಕೊಟ್ಟಿದ್ದಾರೆ. ಅಷ್ಟ್ರಾಗ ಒಂದು ಸರಿ ಭೇಟಿ ಮಾಡ್ತೀವಿ ಸಿ ಎಮ್ ಅವರು.
ಗೋಕಾಕ್ ಅಷ್ಟೇನಾ ಸರ್, ಚಿಕ್ಕೋಡಿನ ತೊಗೊಂಡು ಹೋಗ್ತೀರಾ ಸರ್?
ಚಿಕ್ಕೋಡಿ ಜೊತೆ ಇದ್ರಿ ಇದ್ದೇ ಅದು ಹೇಳ್ತೀವಿ ನಾವು, ಯಾವಾಗಲೂ ಎರಡು ಹೇಳ್ತೀವಿ. ಚಿಕ್ಕೋಡಿ ಗೋಕಾಕ್ ಆಗ್ಬೇಕಂತ ಹೇಳ್ತೀವಿ. ಈಗ ವಾರ ಅದಕ್ಕೆ ಬದ್ಧರಿದ್ದೀವಿ ನಾವು.
ಸರ್, ಅದು ಗೋಕಾಕ್ ಗೋಕಾಕ್ ಫಾಲ್ಸ್ನಲ್ಲಿ ಒಂದು ಕೇಬಲ್ ಕಾರ್ ಅದು ಒಂದು
ಹೌದು, ಅದು ಪ್ರವಾಸೋದ್ಯಮ ಇಲಾಖೆಯಿಂದ ಹೇಳಿದಲ್ಲ, ಮೊನ್ನೆ ಕೂಡ ನಾ ಹೇಳಿದ್ದೀನಿ. ಸರ್ವೆ ನಡೀತಾ ಇದೆ, ಮಾಡ್ಬೇಕಂತ ಎಚ್ ಕೆ ಪಾಟೀಲ್ ಅವ್ರು ಭಾಳ ಆಸಕ್ತಿ ವಹಿಸಿದ್ದಾರೆ.
ಸರ್.
ಸೊ ಅದಾದರೆ ದೇಶದಲ್ಲೇ ಮೊದಲನೇ ಕೇಬಲ್ ಕಾರ್ ಅದು.
ಓಕೆ.